ಬೇಕು. ನಾವು ಸಹಿತ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅವಾಗ ಸ್ವಚ್ಛತೆಯೂ ನಿರ್ಮಾಣ ಆಗುತ್ತೆ, ಎಲ್ಲರದು ಆರೋಗ್ಯನೂ ಸರಿ ಇರುತ್ತೆ. ಸೊ ನಮ್ದು ವಿವೇಕಾನಂದ ಯುವ ವಿಜ್ಞಾನ ಕೇಂದ್ರಕ್ಕೆ ಈ ಪ್ರೋಗ್ರಾಮ್ ನಡೆಸಲಿಕ್ಕೆ ಅವಕಾಶ ಕೊಟ್ಟಂತ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಎಲ್ಲ ಆಡಳಿತ ವರ್ಗ, ಚೇರ್ಮನ್ ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಎಲ್ಲ ಮೆಂಬರ್ಸ್ಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜಿನ ಎಲ್ಲ ಪದಾಧಿಕಾರಿಗಳು, ಪ್ರಿನ್ಸಿಪಲ್ ಸಹಿತ ಎಲ್ಲರಿಗೂ ಸಹಿತ ನಮ್ಮ ಧನ್ಯವಾದ.
Thank you, sir. You might have observed that we have a very senior grandma enthusiastically doing yoga with us. So we appreciate her enthusiasm, and as a token of appreciation, I request Mahesh Atani sir to present a bouquet to grandmother.
ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸ್ಟೇಜಿಗೆ ಬರಬೇಕು. ಎಲ್ಲೆಲ್ಲ ಕೂತಿದ್ದೀವಿ, ಸ್ಟೇಜಿಗೆ ಬರಬೇಕು. ಆನ್ಲೈನ್ ಅಲ್ಲಿ ಇದ್ದವರು ಧನ್ಯವಾದಗಳು. ಆನ್ಲೈನ್ ಅಲ್ಲಿ ಇದ್ದವರಿಗೆ ಧನ್ಯವಾದಗಳು. ಆನ್ಲೈನ್ ನಲ್ಲಿ ಇಡೀ ರಾಜ್ಯದ ತುಂಬಿರ್ತಕ್ಕಂಥ ನಮ್ಮ ಕೆಲವು ವಿದ್ಯಾರ್ಥಿಗಳು, ಸುಮಾರು 30 ಜನ ವಿದ್ಯಾರ್ಥಿಗಳು, ಬೆಂಗಳೂರು, ಶಿವಮೊಗ್ಗ, ಹೊಸಪೇಟೆ, ತುಮಕೂರು.